ಸರ್ಕಾರಿ ವೈದ್ಯಕೀಯ ಕಾಲೇಜು ಅಂದರೆ ಈಗೇನು ಬೆಳಗಾವಿನಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜಿದೆ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯ ಅಡಿಯಲ್ಲಿ ಬರ್ತಕ್ಕಂಥ ಆ ರೀತಿಯಾದಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಕೇಳಿದ್ದು ಜನಕ್ಕೆ ಮುನ್ನೋರ್ಸುವಂಥ ಕೆಲಸ ಮಾಡ್ತಿದ್ದಾರೆ ತುಳ್ಳು ಭಾಗ್ಯಗಳ ದೊಡ್ಡ ಕಂತೆನೇ ಕೋಲಾರ ಇದ್ದಾರೆ ಶಾಶ್ವತವಾದಂಥ ಒಂದು ಮಾರುಕಟ್ಟೆ ವ್ಯವಸ್ಥೆ ಬೇಡಿಕೆ ಬೇಡಿಕೆಯಾಗಿ ಉಳಿದೋಯಿತು ಕೊನೆಗೆ ಸಂಸ್ಕರಣಾ ಘಟಕಗಳಂತೂ ಅದು ಪ್ರಸ್ತಾಪನೆ ಇಲ್ಲ ಅದು ಮುಂದುವರೆದ್ರೆ ಈ ಅಬಕಾರಿ ಇಲಾಖೆಯಿಂದ ಅವರು ಟಾರ್ಗೆಟ್ ಇಟ್ಟಿದ್ದಾರೆ ಸರ್ಕಾರ ಅಬ್ಕಾರಿಗಳಿಗೆ ಇಷ್ಟು ಮದ್ಯ ಏನು ಅದನ್ನು ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಸೇಲ್ ಮಾಡಬೇಕಂತ ಅದಕ್ಕೆ ಮನಸ್ಸೋ ಇಚ್ಛೆ ಅದಕ್ಕೆ ಅನುಮತಿಯನ್ನು ನೀಡಿ ಅದ್ರ ಮೂಲಕ ಇಡೀ ರಾಜ್ಯದ ಜನತೆಗೇನ ಜೊತೆಗೆ ಜಿಲ್ಲೆಯ ರೈತರ ಜನತೆಯನ್ನು ಸಂಕಷ್ಟದಲ್ಲಿಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಹಾಗೆ ಶಿಕ್ಷಣ ಸಂಬಂಧಪಟ್ಟಂಗೆ ಯಾವುದೇ ಒಂದು ಸಣ್ಣ ಅನುದಾನ ಕೂಡ ಬಿಡುಗಡೆ ಮಾಡಲಿಲ್ಲ ಈಗಾಗಲೇ ಖಾಸಗಿ ಶಾಲೆಗೆ ಪೈಪೋಟಿ ನೀಡ್ತಕ್ಕಂಥ ಸರ್ಕಾರಿ ಶಾಲೆಗಳು ತುಂಬ ಅವಶ್ಯಕತೆ ಇದೆ ಟೊಮೆಟೊ ಮಾವು ಮತ್ತು ಹಣ್ಣು ತರಕಾರಿ ಸಂಸ್ಕರಣಾ ಘಟಕಗಳು ಬೇಡಿಕೆ ಇಟ್ಟಿದ್ವು ಅದಂತೂ ಅದು ಯಾತಕ್ಕೆ ಆ ರೀತಿ ಮಲತಾಯಿ ಧೋರಣೆ ಮಾಡ್ತಾಯಿದ್ರೆ ಗೊತ್ತಿಲ್ಲ ಅತಿ ಹೆಚ್ಚು ಹಣ್ಣು ತರಕಾರಿಗಳನ್ನು ಕೋಲಾರ ಜಿಲ್ಲೆಯಲ್ಲಿ ಬೆಳೆದು ಇಡೀ ರಾಜ್ಯ ಮತ್ತು ನೆರರಾಷ್ಟ್ರ ಸರಬರಾಜು ಮಾಡ್ತಕ್ಕಂಥ ಒಂದು ಅತ್ಯುತ್ತಮವಾದ ಗುಣಮಟ್ಟದ ಮತ್ತು ಹೆಚ್ಚು ವಿಸ್ತೀರ್ಣದಲ್ಲಿ ಬೆಳೀತಕ್ಕಂಥ ಉತ್ಪನ್ನಗಳನ್ನು ಸಂಸ್ಕರಣೆಗಳ ಕಟ್ಕಾಗ್ಲಾದ್ವು ಅಥವಾ ಅದನ್ನು ಕೋಲ್ಡ್ ಸ್ಟೋರೇಜನ್ನು ಮಾಡೋದಂತಾಗಲಿ ಅಥವಾ ಗೋದಾಮು ಕಟ್ಟುವಂಥಾಗಲಿ ಅದು ಯಾವುದೂ ಮಾಡಲಿಲ್ಲ ಅದನ್ನು ಸಂಪೂರ್ಣವಾಗಿ ಶೂನ್ಯ ಅದರ ವಿಚಾರದಲ್ಲಿ ಪ್ರಸ್ತಾಪನೆ ಅದು ವಿಚಾರ ಶೂನ್ಯ ಖಾಸಗಿ ಸಂಸ್ಥೆಗಳ ಜೊತೆ ಸಮಯ ಸಹಭಾಗಿತ್ವದಲ್ಲಿ ಮಾಡ್ತೀನಿ ಅಂತಾರ ಬಹುರಾಷ್ಟ್ರೀಯ ಕಂಪನಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದೆ ಅನ್ನೋ ಒಂದು ಗುಮಾನ ಇದೆ ಯಾಕಂದರೆ ಯಾರು ಖಾಸಗಿ ಒಡೆತನದಲ್ಲಿ ಈಗಾಗಲೇ ಸರ್ಕಾರಿ ಶಾ ಮೆಡಿಕಲ್ ಕಾಲೇಜ್ ಇದೆ ಅವರಿಗೆ ಋಣ ಸಂದಾಯ ಮಾಡೋ ರೀತಿಯಲ್ಲಿ ಕಾಣ್ತಾ ಇದೆ ಇದೊಂದು ಇವತ್ತು ಅವರು ಸಹ ಸಹಭಾಗಿ ಖಾಸಗಿ ಸಹಭಾಗಿತ್ವ ಮೆಡಿಕಲ್ ಕಾಲೇಜು ಅದು ನಮ್ಗೆ ಅವಶ್ಯಕತೆ ಇಲ್ಲ ಅಲ್ಲಿ ಖಾಸಗಿಯವರು ಖಾಸಗಿಯಾಗಿ ಸರ್ಕಾರಿ ಸರ್ಕಾರಿಯಾಗಿರೋದಿಲ್ಲ ಹಾಗಾಗಿ ಅದು ಕೂಡ ನಮಗೆ ಕೈಗೆಟ್ಟಂಥ ಕೆಲಸ ಏನು ಇತ್ತೀಚಿನಿಂದ ಸುಮಾರು ಬ ಬಜೆಟಲ್ಲಿ ಮೆಡಿಕಲ್ ಕಾಲೇಜು ಘೋಷಣೆ ಮಾಡ್ತಾರೆ ಹೇಳಿ ಮೂಗು ಮೇಲೆ ತುಪ್ಪ ಒರೆಸುವಂಥ ಕೆಲಸ ಮಾಡಿದರು ಆ ತುಪ್ಪ ಇರಲಿ ಅದನ್ನು ಒರಿಸ್ಕೊಂಡು ಹೋಗಿ ಅದನ್ನು ಹೋಗ್ಬಿಟ್ರು ಮತ್ತು ಮುಖ್ಯಮಂತ್ರಿ ಕೋಲಾರದಲ್ಲಿ ಸ್ಪರ್ಧೆ ಮಾಡುವಂಥ ವಿಚಾರ ಬಂದಿದ್ದಾಗ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಒಂದು ಮಾತು ಕೊಟ್ಟಿದ್ರು ನಮ್ಮ ಮಹಿಳೆಯರಿಗೆ ನಾವು ನಾನು ಸರ್ಕಾರ ಬಂದರೆ ನಿಮ್ಮ ಮಹಿಳೆಯರು ಸಾಲ ಮನ್ನಾ ಮಾಡ್ತೀನಿ ಅಂತೇಳಿ ಅದ್ರ ವಿಚ ವಿಚಾರನ ಪ್ರಸ್ತಾಪ ಮಾಡಲೇ ಇಲ್ಲ ಅನುದಾನ ಕೊಟ್ಟಿರೋದು ಯಾವ ರೀತಿ ಅಂದರೆ ಎಲ್ಲೆಲ್ಲಿ ಖಾಸಗಿಯಲ್ಲಿ ಕೊಡ್ತಾ ಇದ್ದಾರೆ ಅಂದರೆ ಅವರಿಗೆ ಸರ್ಕಾರಕ್ಕೆ ಅಥವಾ ಅವರ ಅವಲಂಬಿತ ಅವರ ಬೆಂಬಲಿಗರಿಗೆ ಎಲ್ಲಿ ಹೆಚ್ಚು ಪರ್ಸೆಂಟೇಜ್ ಹಣ ಸಿಗ್ತದೆ ಅಂಥದ್ದನ್ನು ಮಾತ್ರ ಖಾಸಗಿ ಸಹಭಾಗಿತ್ವ ತೋಟಿದ್ದಾರೆ ಉದಾಹರಣೆಗೆ ಮೆಡಿಕಲ್ ಕಾಲೇಜು ಕೃಷಿ ಉತ್ಪನ್ನ ಮಾರುಕಟ್ಟೆ ಕೆ ಜಿ ಎಫ್ ಕೊಟ್ಟಿದ್ದಾರೆ ನೀವು ಆ ರೀತಿ ಉದ್ದೇಶಕ್ಕೆ ಸಹಭಾಗಿತ್ವ ಕೊಡೋದ್ರೆ ರಿಂಗ್ ರಸ್ತೆಯನ್ನು ಕೊಡಿ ಸಹಭಾಗಿತ್ವದಲ್ಲಿ ಕೋಲಾರ ಕೃಷಿ ಉತ್ಪನ್ನ ಸನ್ನ ಸರ್ ಸಹಭಾಗಿತ್ವ ಕೊಡಿ ಸಂಸ್ಕರಣಾ ಘಟಕಗಳ ಸಹಭಾಗಿತ್ವದಲ್ಲಿ ಕೊಡಿ ನೀವು ಆ ರೀತಿಯನ್ನು ಸಹಭಾಗಿತ್ವ ಸರ್ಕಾರದಲ್ಲಿ ಹಣ ಇಲ್ಲ ಅಂದರೆ ನಿಮ್ಮ ಸರ್ಕಾರದಲ್ಲಿ ಹಣ ಇಲ್ಲ ಅನ್ನೋದು ನಿಜನೇ ಮತ್ತು ಸರ್ಕಾರದಲ್ಲಿ ಕೊಟ್ಟರೆ ಪರ್ಸೆಂಟೇಜ್ ಹೆಚ್ಚಿಗೆ ಸಿಗ್ತದೆ ಅನ್ನೋದು ಒಂದು ಮತ್ತು ಖಾಸಗಿಯವ್ರ ಜೊತೆ ಒಳ ಒಪ್ಪಂದ ಇವೆಲ್ಲ ಇರೋದ್ರಿಂದ ನೇರವಾಗಿ ಬಹುರಾಷ್ಟ್ರೀಯ ಕಂಪ್ನಿಗಳ ಜೊತೆ ಬಂಡವಾಳ ಶಾಹಿ ಜೊತೆ ಇವರು ನೇರ ನೇರ ಶಾಮೀಲಾಗಿದ್ದಾರೆ ಅಂತ ಅರ್ಥ ಆಗ್ತದೆ ಹಾಗಾಗಿ ಜಿಲ್ಲೆನ ಇಡೀ ಕರ್ನಾಡ ಕೋಲಾರದ ಸ್ವಾಭಿಮಾನಿ ಜಿಲ್ಲೆನ ಸ್ವಾಭಿಮಾನಿ ರೈತರನ್ನ ಖಾಸಗಿ ಮುಷ್ಟಿ ಕೊಡ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಕೃಷಿ ಆರೋಗ್ಯ ಶಿಕ್ಷಣ ಎಲ್ಲೂ ಕೂಡ ಮುಂದಿನಲ್ಲಿ ಖಾಸಗಿಗಾಗಿ ಸರ್ಕಾರನೇ ಇಲ್ಲದಂಥ ರೀತಿಯಲ್ಲಿ ಹೋಗ್ತಾರೆ ಅನ್ನೋ ಒಂದು ಅನುಮಾನ ಕೂಡ ಹೋಗ್ತದೆ ಮತ್ತು ಜೊತೆಗೆ ಈಗ ಅವರು ಬೆಂಬಲಿಗರು ಕೋಲಾರಕ್ಕೆ ಏನೋ ಕೊಟ್ಟಿದ್ದಾರೆ ಅಂತೇಳಿ ಏನೋ ಕೂಗಾಡ್ತಾ ಅಲ್ಲಿ ನೋಡಿದೆ ಅವ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಪಟಾಕಿ ಹಚ್ಚೋದು ಮಾಡ್ತಿದ್ದಾರೆ ಸರ್ವೇ ಸಾಮಾನ್ಯ ಎತ್ತವರಿಗೆ ಗಿಣಾನುಮುದ್ದಂಗೆ ಅವ್ರ ಸರ್ಕಾರದವ್ರಿಗೆ ಅವ್ರಿಗೆ ಸಹಜವಾಗಿ ಅವರಿಗೆ ಮಾಡಿದ್ದೆಲ್ಲ ಸರಿ ಅನ್ನಿಸ್ತಾ ಇರ್ತದೆ ಹಾಗಾಗಿ ಏನಿಲ್ಲ ಇವತ್ತಿನ ದಿವಸ ಕೋಲಾರದಲ್ಲಿ ಜಿಲ್ಲಾ ಮಂತ್ರಿಗಳು ನೆರ ಜಿಲ್ಲೆಯವರಾಗಿದ್ದಾರೆ ಅವರಿಗೆ ಕೋಲಾರದ ಬಗ್ಗೆ ಇಚ್ಛಾಸಕ್ತಿ ಇಲ್ಲ ಯಾಕಂದರೆ ನೆಕ್ಸ್ಟು ಇಲ್ಲಿ ಒಂದು ಚುನಾವಣೆ ಸ್ಪರ್ಧೆ ಮಾಡೋಂಥದ್ದಿದ್ರೆ ಅವ್ರಿಗೂ ಕೂಡ ಆಸಕ್ತಿ ಇರ್ತಿತ್ತು ಉಳಿಕೆ ಇರ್ತಂಥ ಕಾಂಗ್ರೆಸ್ ಶಾಸಕರು ಅವರು ಒಳಜೆಗಳಲ್ಲಿ ಕಿತ್ತಾಡೋ ದಿನ ಬೆಳಿಗ್ಗೆ ಸಂಘ ಕಿತ್ತಾಡೋ ಸರೋಗಿದೆ